ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದು ನಾವು ಮಾತನಾಡೋದು ಸರ್ಕಾರದ ಹೊಸ ಯೋಜನೆ. ಏನದು? ಲಖ್ಪತಿ ದೀದಿ ಯೋಜನೆ. ಸ್ನೇಹಿತರೆ, ಈ ಯೋಜನೆಯಡಿ ಸರ್ಕಾರವು ಮಹಿಳೆಯರಿಗೆ ಬಡ್ಡಿರಹಿತ ಸಾಲ ನೀಡುತ್ತಿದೆ. ಇದರ ಮೂಲಕ ಗ್ರಾಮೀಣ ಮತ್ತು ಸ್ವಯಂ ಸಹಾಯ ಸಂಘದ ಮಹಿಳೆಯರು ತಮ್ಮ ಸ್ವಂತ ವ್ಯವಹಾರ ಆರಂಭಿಸಲು ಅಥವಾ ವಿಸ್ತರಿಸಲು ಅವಕಾಶ ಪಡೆಯುತ್ತಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಯಾರು ಅರ್ಜಿ ಹಾಕಬಹುದು, ಅರ್ಜಿ ಹಾಕುವ ವಿಧಾನ ಹೇಗೆ, ಎಷ್ಟು ಮೊತ್ತ ಸಾಲ ಸಿಗುತ್ತದೆ ಮತ್ತು ಇದರ ಎಲ್ಲ ಪ್ರಯೋಜನಗಳು ಏನು. ಆದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಮಹಿಳೆಯರಿಗೆ ಈ ಮಾಹಿತಿ ಉಪಯೋಗವಾಗುವಂತೆ ಶೇರ್ ಮಾಡೋದನ್ನು ಮರಿಬೇಡಿ. ಸರಿ, ಹಾಗಾದರೆ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಭಾರತ ಸರ್ಕಾರವು ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿ ಅತ್ಯಂತ ಪ್ರಭಾವಶಾಲಿ ಯೋಜನೆಗಳಲ್ಲಿ ಒಂದಾಗಿದೆ ಲಖ್ಪತಿ ದೀದಿ ಯೋಜನೆ. ಈ ಯೋಜನೆಯ ಮುಖ್ಯ ಉದ್ದೇಶವೇನೆಂದರೆ, ಗ್ರಾಮೀಣ ಪ್ರದೇಶದ ಮಹಿಳೆಯರು ತಮ್ಮದೇ ಆದ ಉದ್ಯಮವನ್ನು ಪ್ರಾರಂಭಿಸಿ ವಾರ್ಷಿಕವಾಗಿ ಕನಿಷ್ಠ 1 ಲಕ್ಷ ಆದಾಯ ಗಳಿಸುವ ಮಟ್ಟಕ್ಕೆ ತಲುಪುವಂತೆ ಸಹಾಯ ಮಾಡುವುದು. ಸ್ನೇಹಿತರೆ, ಈ ಯೋಜನೆಯ ಮುಖ್ಯ ಉದ್ದೇಶ ಏನು ನೋಡೋಣ ಬನ್ನಿ. ಈ ಯೋಜನೆಯ ಪ್ರಮುಖ ಗುರಿ ಏನೆಂದರೆ, ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ಉದ್ಯೋಗಾವಕಾಶಗಳತ್ತ ಪ್ರೇರೇಪಿಸಿ ಅವರ ಕೈಗೆ ಸ್ವಂತ ಆದಾಯದ ಮೂಲ ಒದಗಿಸಿ ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವುದು. ಸರ್ಕಾರ ಪ್ರತಿ ಮಹಿಳೆ ಕನಿಷ್ಠ ಲಖ್ಪತಿ ದೀದಿ ಅಂದರೆ ವರ್ಷಕ್ಕೆ 1 ಲಕ್ಷ ಗಳಿಸುವ ಮಟ್ಟಕ್ಕೆ ತಲುಪಬೇಕು ಎಂಬ ಉದ್ದೇಶದಿಂದ ಈ ಯೋಜನೆಯನ್ನು ರೂಪಿಸಿದೆ. ಏನು ಈ ಲಖ್ಪತಿ ದೀದಿ ಯೋಜನೆ ತಿಳಿದುಕೊಳ್ಳೋಣ ಬನ್ನಿ. ಲಖ್ಪತಿ ದೀದಿ ಯೋಜನೆ ಮಹಿಳೆಯರ ಕೌಶಲ್ಯ ಅಭಿವೃದ್ಧಿ ಮತ್ತು ಸ್ವಾವಲಂಬನೆಗಾಗಿ ಕೇಂದ್ರ ಸರ್ಕಾರದ ವಿಶೇಷ ಉಪಕ್ರಮವಾಗಿದೆ. ಈ ಯೋಜನೆಯಡಿ ಮಹಿಳೆಯರಿಗೆ ವಿವಿಧ ಉದ್ಯೋಗಾಧಾರಿತ ತರಬೇತಿಗಳು ನೀಡಲಾಗುತ್ತವೆ. ಉದಾಹರಣೆಗೆ ಪ್ಲಂಬಿಂಗ್, LED bulb ತಯಾರಿಕೆ, ಡ್ರೋನ್ ನಿರ್ವಹಣೆ ಮತ್ತು ಸರಿಪಡಿಸುವಿಕೆ, ಸಣ್ಣ ವ್ಯಾಪಾರ ನಿರ್ವಹಣೆ ಮತ್ತು ಮಾರಾಟ ಕೌಶಲ್ಯಗಳು. ಸ್ನೇಹಿತರೆ, ಇದರಿಂದ ಲಭಿಸುವ ಪ್ರಯೋಜನಗಳೇನು? ಲಖ್ಪತಿ ದೀದಿ ಯೋಜನೆಯಡಿ ಮಹಿಳೆಯರು ಪಡೆಯುವ ಸೌಲಭ್ಯಗಳು ನೋಡೋಣ ಬನ್ನಿ. ಉಚಿತ ಕೌಶಲ್ಯ ತರಬೇತಿ. ಸ್ನೇಹಿತರೆ, ಈ ಉಚಿತ ಕೌಶಲ್ಯ ತರಬೇತಿಯಲ್ಲಿ ತಂತ್ರಜ್ಞಾನ, ಉದ್ಯಮಶೀಲತೆ ಮತ್ತು ವ್ಯಾಪಾರ ನಿರ್ವಹಣೆಯ ಕುರಿತಾದ ತರಬೇತಿಗಳು. ಬಡ್ಡಿ ರಹಿತ ಸಾಲ ಸೌಲಭ್ಯ. ಸ್ನೇಹಿತರೆ, 1 ಲಕ್ಷದಿಂದ 5 ಲಕ್ಷದವರೆಗೆ ಸಾಲ, ಯಾವುದೇ ಬಡ್ಡಿ ಇಲ್ಲ. ಸ್ವಾವಲಂಬನೆಗೆ ಪ್ರೋತ್ಸಾಹ, ತಮ್ಮದೇ ವ್ಯಾಪಾರ ಅಥವಾ ಉತ್ಪಾದನಾ ಘಟಕ ಆರಂಭಿಸಲು ಮಾರ್ಗದರ್ಶನ. ಕೊನೆಯದಾಗಿ ಆರ್ಥಿಕ ಸ್ಥಿರತೆ, ಮಹಿಳೆಯರು ಸ್ವಂತ ಆದಾಯದಿಂದ ಕುಟುಂಬದ ಅಭಿವೃದ್ಧಿಗೆ ಸಹಾಯ ನೀಡಲು ಸಾಧ್ಯ. ಸ್ನೇಹಿತರೆ, ಇದರಿಂದ ಯಾರಿಗೆ ಲಾಭ ಸಿಗುತ್ತದೆ ನೋಡೋಣ ಬನ್ನಿ. ಲಖ್ಪತಿ ದೀದಿ ಯೋಜನೆಯಡಿ ಲಾಭ ಪಡೆಯಲು ಕೆಲವು ಅರ್ಹತೆಗಳಿವೆ.
ಅವೇನು? ಮೊದಲನೆಯದಾಗಿ, ಅರ್ಜಿದಾರೆಯು ಭಾರತೀಯ ನಾಗರಿಕರಾಗಿರಬೇಕು. ವಯಸ್ಸು 18ರಿಂದ 50 ವರ್ಷಗಳ ನಡುವೆ ಇರಬೇಕು. ಮಹಿಳೆಯರು ಸ್ವಸಹಾಯ ಗುಂಪಿಗೆ ಸೇರಿದವರಾಗಿರಬೇಕು. ವ್ಯವಹಾರ ಆರಂಭಿಸಲು ಸ್ಪಷ್ಟ ವ್ಯವಹಾರ ಯೋಜನೆ ಅಂದರೆ ಬಿಸ್ನೆಸ್ ಪ್ಲಾನ್ ಹೊಂದಿರಬೇಕು. ಸ್ನೇಹಿತರೆ, ಈಗ ನಾವು ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲನೆಯದಾಗಿ ನಿಮ್ಮ ಹತ್ತಿರದ ಸ್ವಸಹಾಯ ಗುಂಪು ಕಚೇರಿಗೆ ಭೇಟಿ ನೀಡಿ. ಎರಡನೆಯದಾಗಿ, ನಿಮ್ಮ ವ್ಯವಹಾರ ಯೋಜನೆ ಮತ್ತು ಅಗತ್ಯ ದಾಖಲೆಗಳು, ಫಾರ್ ಎಕ್ಸಾಂಪಲ್ ಆಧಾರ್, ಬ್ಯಾಂಕ್ ಖಾತೆ ವಿವರಗಳು, ಗುರುತಿನ ಚೀಟಿ ಇತ್ಯಾದಿ ಸಲ್ಲಿಸಿ. ಕಚೇರಿ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಸಾಲ ಮಂಜೂರಾತಿ ಪ್ರಕ್ರಿಯೆ ಪ್ರಾರಂಭಿಸುತ್ತಾರೆ. ಇನ್ನು ಕೊನೆಯದಾಗಿ, ತರಬೇತಿ ಮುಗಿಸಿದ ನಂತರ ನಿಮಗೆ ಬಡ್ಡಿ ರಹಿತ ಸಾಲದ ಸೌಲಭ್ಯ ಲಭ್ಯವಾಗುತ್ತದೆ. ಸ್ನೇಹಿತರೆ, ಲಖ್ಪತಿ ದೀದಿ ಯೋಜನೆಯಿಂದ ಈಗಾಗಲೇ ಸಾವಿರಾರು ಮಹಿಳೆಯರು ತಮ್ಮ ಜೀವನವನ್ನು ಬದಲಿಸಿಕೊಂಡಿದ್ದಾರೆ. ಹಿಂದಿನಂತೆ ಮನೆಯ ಗೃಹಿಣಿಯಾಗಿದ್ದ ಮಹಿಳೆಯರು ಇಂದು ತಮ್ಮದೇ ಸೀಮೆ ಹಾಲು ಉತ್ಪಾದನೆ ಘಟಕ ನಡೆಸುತ್ತಿದ್ದಾರೆ, ಹಸ್ತಕಲೆ ಉತ್ಪನ್ನಗಳು ತಯಾರಿಸುತ್ತಿದ್ದಾರೆ ಅಥವಾ ಡ್ರೋನ್ ತಂತ್ರಜ್ಞರಾಗಿ ಕೆಲಸ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಈ ಯೋಜನೆಯ ಮೂಲಕ ಮಹಿಳೆಯರು ಆರ್ಥಿಕವಾಗಿ ಮತ್ತು ಸ್ವಾವಲಂಬಿಗಳಾಗಿ ಸಮಾಜದಲ್ಲಿ ಆತ್ಮವಿಶ್ವಾಸದಿಂದ ಬದುಕುತ್ತಿದ್ದಾರೆ. ಸ್ನೇಹಿತರೆ, ಸರ್ಕಾರ ಮುಂದಿನ ವರ್ಷಗಳಲ್ಲಿ ದೇಶಾದ್ಯಂತ 2 ಕೋಟಿ ಲಖ್ಪತಿ ದೀದಿಗಳನ್ನು ರೂಪಿಸುವ ಗುರಿ ಹೊಂದಿದೆ. ಇದು ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸುವುದಲ್ಲದೆ ಮಹಿಳೆಯರ ಜೀವನ ಮಟ್ಟವನ್ನು ಸುಧಾರಿಸಲು ದೊಡ್ಡ ಹೆಜ್ಜೆಯಾಗಲಿದೆ. ಸ್ನೇಹಿತರೆ, ಲಖ್ಪತಿ ದೀದಿ ಯೋಜನೆ ಮಹಿಳೆಯರಿಗೆ ಕೇವಲ ಒಂದು ಸರ್ಕಾರಿ ಯೋಜನೆಯಲ್ಲ, ಇದು ಸ್ವಾವಲಂಬನೆ, ಆತ್ಮವಿಶ್ವಾಸ ಮತ್ತು ಗೌರವದ ದಾರಿ. ಮಹಿಳೆಯರು ತಮ್ಮದೇ ಶ್ರಮದಿಂದ ತಮ್ಮ ಕುಟುಂಬದ ಭವಿಷ್ಯ ಬದಲಾಯಿಸಲು ಬಯಸಿದರೆ ಈ ಯೋಜನೆ ಅವರಿಗೊಂದು ಅದ್ಭುತ ಅವಕಾಶವಾಗಿದೆ. ಸ್ನೇಹಿತರೆ, ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.